ಎಸ್, ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ. ಲೋಕಸಭೆ ಚುನಾವಣೆಯ ಬೆನ್ನಲ್ಲೇ I T ಅಖಾಡಕ್ಕೆ ಇಳಿತ. ಲೋಕೋಪಯೋಗಿ ಇಲಾಖೆಯ ಮೇಲೆ I T ಕೆಂಗಣ್ಣು ಬೀರಿದ್ಯಾ ಅಂತದೊಂದು ಸುದ್ದಿ ಬರ್ತಾ ಇದೆ. ಲೋಕೋಪಯೋಗಿ ಇಲಾಖೆಯ ಮೇಲೆ I T ಕಣ್ಣು. ಇದು Asianet Suvarna News ನ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ. ಮಾಹಿತಿ ನೀಡೋದಕ್ಕೆ ಲೋಕೋಪಯೋಗಿ ಇಲಾಖೆ ಹಿಂದೇಟ್ ಹಾಕ್ತಾ ಇದೆಯಾ? ಲೋಕಸಭೆ ಚುನಾವಣೆ ತಯಾರಿ ಆರಂಭಿಸಿರುವಂತಹ ಕಾಂಗ್ರೆಸ್ ಆದಾಯ ತೆರಿಗೆ ಇಲಾಖೆಯಿಂದ ಲೋಕೋಪಯೋಗಿ ಇಲಾಖೆಗೆ ಈಗ ನೋಟಿಸ್ ಜಾರಿಯಾಗಿದೆ. ಹಾಗಿದ್ರೆ ಯಾಕೆ, ಏನ್ ನಡೀತಾ ಇದೆ? ಮಾಹಿತಿ ಕೊಡೋದಕ್ಕಾಗಿದ್ರೆ ಲೋಕೋಪಯೋಗಿ ಇಲಾಖೆ ಮುಂದಾಗ್ತಾ ಇಲ್ವಾ? ಚುನಾವಣೆಗೆ ಗುತ್ತಿಗೆದಾರರಿಂದ ಫಂಡಿಂಗ್ ಆಗಿರುವಂತಹ ಗುಮಾನಿ ಬರ್ತಾ ಇದೆ.
ಎಸ್, ಗುತ್ತಿಗೆದಾರರ ಮಾಹಿತಿಯನ್ನ ಕೇಳಿ ಲೋಕೋಪಯೋಗಿ ಇಲಾಖೆಗೆ ನೋಟಿಸ್ ಹೋಗಿದೆ. ಗುತ್ತಿಗೆದಾರರು ಬಿಲ್ಡರ್ಗಳ ಸಂಪೂರ್ಣ ಮಾಹಿತಿ ನೀಡಲು ಆ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಗುತ್ತಿಗೆದಾರರು ಬಿಲ್ಡರ್ಗಳ ಬೆನ್ನು ಬಿದ್ದಿರುವ ಆದಾಯ ತೆರಿಗೆ ಇಲಾಖೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಮೂರನೇ ನೋಟಿಸ್ ನೀಡಿರುವ I T. ಗುತ್ತಿಗೆದಾರರು ಬಿಲ್ಡರ್ಗಳ ಸಂಪೂರ್ಣ ಮಾಹಿತಿಯನ್ನ ಕೊಡಬೇಕು ಅಂತ ಸೂಚಿಸಲಾಗಿದೆ. ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್ನಲ್ಲಿ ಮೂರು ಬಾರಿ ನೋಟಿಸ್ ಅನ್ನ ನೀಡಲಾಗಿದೆ. I T ಇಲಾಖೆ ನೋಟಿಸ್ ಬಳಿಕ ಲೋಕೋಪಯೋಗಿ ಇಲಾಖೆ ಈಗ ಅಲರ್ಟ್ ಆಗಿದೆ. ಎಲ್ಲ ವಿಭಾಗೀಯ ಮುಖ್ಯ ಎಂಜಿನಿಯರ್ಗಳಿಗೆ ಪತ್ರ ರವಾನಿಸಲಾಗಿದೆ. I T ಇಲಾಖೆಯ ನೋಟಿಸ್ ಬಳಿಕ ಲೋಕೋಪಯೋಗಿ ಇಲಾಖೆಯು ಕೂಡ ಅಲರ್ಟ್ ಆಗಿದೆ. ಎಲ್ಲ ವಿಭಾಗೀಯ ಮುಖ್ಯ ಎಂಜಿನಿಯರ್ಗಳಿಗೆ ಪತ್ರ ರವಾನಿಸಲಾಗಿದೆ. ಪ್ರಧಾನ ಕಾರ್ಯದರ್ಶಿಯಿಂದ ಮುಖ್ಯ ಎಂಜಿನಿಯರ್ಗಳಿಗೆ ಪತ್ರ, I T ಕೇಳ್ತಾ ಇರುವ ಮಾಹಿತಿ ಒದಗಿಸುವಂತೆ ಪತ್ರ. ಇದು Asianet Suvarna News ನ ಎಕ್ಸ್ಕ್ಲೂಸಿವ್ ಸ್ಟೋರಿಗಳಲ್ಲಿ ಒಂದು ಸುದ್ದಿ ಇದು. ಗುತ್ತಿಗೆದಾರರು ಬಿಲ್ಡರ್ಗಳ ಹೆಸರು ಮತ್ತು ವಿಳಾಸ, ಗುತ್ತಿಗೆ ಗುತ್ತಿಗೆದಾರರು ಹಾಗೂ ಬಿಲ್ಡರ್ಗಳು ಟಾರ್ಗೆಟ್ ಆಗಿದ್ದಾರಾ? I T ಈಗ ಎಲ್ರಿಗೂ ನೋಟಿಸ್ ಕೊಡ್ತಾ ಇದೆ. ಲೋಕೋಪಯೋಗಿ ಇಲಾಖೆಯ ಮೇಲೆ ಈಗ I T ಕೆಂಗಣ್ ಬೀರಿರುವಂಥದ್ದು ಕ್ಲಿಯರ್ ಆಗ್ತಾ ಇದೆ.
ಎಸ್ ಎಸ್ ಚುನಾವಣಾ ಗುತ್ತಿಗೆದಾರರ ಚುನಾವಣೆಗೆ ಗುತ್ತಿಗೆದಾರರು ಫಂಡಿಂಗ್ ಅನ್ನ ಮಾಡ್ತಾ ಇದ್ದಾರೆ ಎನ್ನುವಂತಹ ಗುಮಾನಿ ಈಗ ಕಂಡು ಬರ್ತಾ ಇರುವಂಥದ್ದು.
ಹ್ಮ್
ಹಾಗಾಗಿ ಹಲವು ಮಾಹಿತಿಯನ್ನ ಈಗ ಕೇಳಲಾಗಿದೆ. ಲೋಕೋಪಯೋಗಿ ಇಲಾಖೆಗೆ ನೋಟಿಸ್ ಜಾರಿಯಾಗಿದೆ. ಆದರೆ ಲೋಕೋಪಯೋಗಿ ಇಲಾಖೆ ಮಾಹಿತಿಯನ್ನ ಕೊಡೋದಕ್ಕೆ ಹಿಂದೇಟ್ ಹಾಕ್ತಾ ಇದೆಯಾ ಅಂಥದ್ದೊಂದು ಗುಮಾನಿ ಈಗ ಕಾಡ್ತಾ ಇರುವಂಥದ್ದು. ಈಗ ಗುತ್ತಿಗೆದಾರರು ಮತ್ತು ಬಿಲ್ಡರ್ಗಳು ಈಗ I T ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅವರ ಹೆಸರು, ವಿಳಾಸ, ಅವರ ಗುರುತಿನ ಚೀಟಿ, ಯಾವ ರೀತಿ ಬಿಸ್ನೆಸ್ ನಡೆಸ್ತಾ ಇದ್ದಾರೆ, ಪಾನ್ ಕಾರ್ಡ್ ನಂಬರ್, ಈ ರೀತಿ ಹಲವು ಮಾಹಿತಿಯನ್ನ ಈಗ ಕೇಳಲಾಗಿದೆ. ಇಮೇಲ್ ಮೂಲಕ ತಕ್ಷಣ ಎಲ್ಲ ಮಾಹಿತಿಯನ್ನ ಕೊಡಬೇಕು ಅಂತ I T ಸೂಚನೆ ಕೊಟ್ಟಿರುವಂತಹ ಬೆನ್ನಲ್ಲೇ ಹಾಗಿದ್ರೆ ಏನಾಗ್ತಾ ಇದೆ ಡೀಟೇಲ್ಸ್ ಪಡೆದುಕೊಳ್ಳೋಣ.
ಎಸ್
ನಮ್ಮ ರಿಪೋರ್ಟರ್ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಲೋಕೋಪಯೋಗಿ ಇಲಾಖೆ ಮೇಲೆ I T ಕೆಂಗಣ್ಣ, ಏನ್ ನಡೀತಾ ಇದೆ ಎಕ್ಸಾಕ್ಟ್ಲಿ, ಏನ್ ಮಾಹಿತಿಯನ್ನ ಕೇಳಿರುವಂತದ್ದು?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರತಿಮಾ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆದಾಯ ತೆರಿಗೆ ಇಲಾಖೆ ಇದು ಮೂರನೇ ಬಾರಿ ನೋಟಿಸ್ ಅನ್ನ ಇಶ್ಯೂ ಮಾಡಿರುವಂತದ್ದು ಲೋಕೋಪಯೋಗಿ ಇಲಾಖೆಗೆ. ಸೆಪ್ಟೆಂಬರ್ ನಲ್ಲಿ ಒಂದು ನೋಟಿಸ್ ಕೊಡ್ತಾರೆ, ನವೆಂಬರ್ ನಲ್ಲಿ ಒಂದು ನೋಟಿಸ್ ಕೊಡಲಾಗಿದೆ ಮತ್ತು ಡಿಸೆಂಬರ್ ನಲ್ಲೂ ಕೂಡ ಒಂದು ನೋಟಿಸ್ ಕೊಡಲಾಗಿದೆ. ಬಹಳ ಪ್ರಮುಖವಾಗಿ ಈ ನೋಟಿಸ್ ನಲ್ಲಿ ಕೇಳಿರುವಂತಹ ಮಾಹಿತಿ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ ಯಾರ್ಯಾರು ಬಿಲ್ಡರ್ಸ್ಗಳು, ಗುತ್ತಿಗೆದಾರರಿದ್ದಾರೆ ಅವರ ಮಾಹಿತಿಯನ್ನ ಕೊಡಿ ಅನ್ನುವಂಥದ್ದು. ಯಾಕಂದ್ರೆ ಒಂದು ಒಂದು ಬಲವಾದ ಆರೋಪ ಏನು ಅಂದ್ರೆ, ಮತ್ತು ಪ್ರತಿ ಸಾರಿ ಕೂಡ ಈ ಇಂತಹ ಆರೋಪಗಳು ಬಂದೇ ಬರುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಕಾಮಗಾರಿಗಳನ್ನ ಗುತ್ತಿಗೆದಾರರಿಗೆ ಕೊಟ್ಟು ಅವರಿಂದ ಕಮಿಷನ್ ಅನ್ನ ತೆಗೆದುಕೊಂಡು ಆ ಹಣವನ್ನ ಚುನಾವಣೆಗೆ ಬಳಕೆ ಮಾಡ್ತಾರೆ ಅನ್ನುವಂತ ಆರೋಪ ಇದೆ. ಹಿಂದೆ ಬಿಜೆಪಿ ಸರ್ಕಾರದಲ್ಲೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಸಾಕಷ್ಟು ಟೆಂಡರ್ ಗಳನ್ನ ಅನುಮೋದನೆ ಮಾಡಲಾಯ್ತು, ಅದು ಆ ದುಡ್ಡನ್ನ ಎಲೆಕ್ಷನ್ ಖರ್ಚಿಗೆ ಬಳಸ್ಕೊಳ್ಳಾಯ್ತು ಅನ್ನುವಂತ ಆರೋಪ ಕೂಡ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೇಳಿ ಬಂದಿತ್ತು. ಸೊ ಈಗ ಅಂಥದ್ದೇ ಒಂದು ಗುಮಾನಿ ಈಗ ಆದಾಯ ತೆರಿಗೆ ಇಲಾಖೆಗೆ ಬಂದಂಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ಸರ್ಕಾರ ರಚನೆ ಆದ್ಮೇಲೆ ಈಗ ಮೂರನೇ ನೋಟಿಸ್ ಅನ್ನ ಕಳಿಸಲಾಗಿರುವಂತದ್ದು. ಅದರಲ್ಲಿ ಇಡೀ ರಾಜ್ಯಾದ್ಯಂತ ಲೋಕೋಪಯೋಗಿ ಇಲಾಖೆಯಲ್ಲಿ ಟೆಂಡರ್ ಗಳನ್ನ ಪಡೆದು ಗುತ್ತಿಗೆ ನಿರ್ವಹಿಸ್ತಾ ಇರುವಂತವರ ಸಂಪೂರ್ಣ ವಿವರವನ್ನ ಕೊಡಬೇಕು ಅನ್ನುವಂತಹ ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ. ಈಗ ಮೊದಲಿಗೆ ನೋಟಿಸ್ ಕೊಟ್ಟಾಗಲೇ ಉತ್ತರ ಕೊಡಬೇಕಾಗಿತ್ತು. ಲೋಕೋಪಯೋಗಿ ಇಲಾಖೆ ಈ ಮಾಹಿತಿಯನ್ನ ಕೊಡೋದಕ್ಕೆ ಯಾಕೆ ಹಿಂದೇಟು ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮೂರನೇ ಬಾರಿಗೆ ಈ ರೀತಿಯಾದಂತಹ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಜೊತೆಗೆ ಅವ್ರು ಕೇಳಿರುವಂತಹ ಮಾಹಿತಿ ನೋಡ್ಬೋದು. ಒಂದು ಒಂದು ಅವರ ಅಡ್ರೆಸ್, ವಿಳಾಸ, ಮತ್ತೆ ಯಾವ ರೀತಿಯಾದಂತಹ ಬಿಸ್ನೆಸ್ ಮಾಡ್ತಾರೆ, ಯಾವ ರೀತಿಯಾದಂತಹ ನಿರ್ಮಾಣ ಕಾಮಗಾರಿಗಳನ್ನ ಮಾಡ್ತಾರೆ ಅನ್ನೋದ್ರ ಕುರಿತಾಗೂ ವಿವರಣೆ ಕೇಳಿದ್ದಾರೆ. ಮತ್ತು ಅವರ ಹೆಸರಿನಲ್ಲಿ ಫಾರ್ ಎಕ್ಸಾಂಪಲ್ ಸಾಕಷ್ಟು ಜನದ ಏನಾಗಿರುತ್ತೆ, ರಾಜಕಾರಣಿಗಳೇ ಈ ಗುತ್ತಿಗೆದಾರರ ಸಂಸ್ಥೆಗಳನ್ನ ಇಟ್ಕೊಂಡಿರ್ತಾರೆ, ಬೇರೆಯವರ ಹೆಸರಿನಲ್ಲಿ ಮಾಡ್ತಿರ್ತಾರೆ. ಆ ಕಾರಣಕ್ಕಾಗಿ ಆ ರೀತಿಯಾದ ಸಂಸ್ಥೆಯ ಮಾಲೀಕರ ಹೆಸರು, ದೂರವಾಣಿ ಸಂಖ್ಯೆ ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಡೀಟೇಲ್ ಅನ್ನ ಕೇಳಿರುವಂತದ್ದು. ಒಂದಂತೂ ಸತ್ಯ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂಗೆ ಈ ಮಾಹಿತಿಯಂತೂ ನಿಶ್ಚಿತವಾಗಿ I T ಅಲ್ಲಿ ಇಲಾಖೆ ಅಧಿಕಾರಿಗಳಿಗೆ ತಲುಪತ್ತೆ. ಅಂತಿಮವಾಗಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಆದಾಯ ತೆರಿಗೆ ಇಲಾಖೆ ಆಕ್ಷನ್ಗೆ ಇಳಿಯುತ್ತೆ. ತೆಲಂಗಾಣ ಚುನಾವಣಾ ಸಂದರ್ಭದಲ್ಲೂ ಕೂಡ I T ಇಲಾಖೆ ಕರ್ನಾಟಕದಿಂದ ಫಂಡ್ ಸಪ್ಲೈ ಆಗ್ತಿದ್ದನ್ನ ತಡೆದು, ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಅವರ ಆಪ್ತರ ಸಂಸ್ಥೆಗಳ ಮೇಲೂ ಕೂಡ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ರು. ಸೊ ಈಗ ಅದೇ ಮಾದರಿಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಆಗಬಹುದು ಅನ್ನುವಂತಹ ಅನುಮಾನವನ್ನ I T ಇಲಾಖೆ ವ್ಯಕ್ತಪಡಿಸಿದೆ. ಹಾಗಾಗಿ ಬೇಗ ಮಾಹಿತಿಯನ್ನ ಒದಗಿಸಿ ಎನ್ನುವಂತ ಕಾರಣಕ್ಕಾಗಿ ಮೂರನೇ ಬಾರಿಗೆ ನೋಟಿಸ್ ಅನ್ನ ಕೊಡಲಾಗಿರುವಂತದ್ದು. Pratima.
Yes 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 thank you thank you Marutesh ತಮ್ಮೆಲ್ಲ ಮಾಹಿತಿಗಾಗಿ. ಮೂರು ಬಾರಿ ಈಗಾಗಲೇ I T ನೋಟಿಸನ್ನು ಕೊಟ್ಟಿದೆ ಲೋಕೋಪಯೋಗಿ ಇಲಾಖೆಯಿಂದ. ಯಾವುದೇ ರೀತಿಯ ಉತ್ತರ ಇಲ್ಲಿವರೆಗೂ ಬಂದಿಲ್ಲ. ಇನ್ಕಮ್ ಟ್ಯಾಕ್ಸ್ ಎಲ್ಲವೂ ಕೂಡ ಸರಿಯಾಗಿದ್ದಿದ್ರೆ ಬಹುಶಃ ಮೊದಲನೆಯ ನೋಟಿಸ್ಗೆನೆ ಎಲ್ಲ ಉತ್ತರ ಹೋಗ್ತಾ ಇತ್ತೇನೋ, ಇಲ್ಲಿ ಏನೋ ಆಗಿದೆ, ಹಾಗಾಗಿ ಇಷ್ಟೊಂದು ತಡ ಆಗ್ತಾ ಇದೆ ಅನ್ನುವಂಥದ್ದು. ಇಲ್ಲಿ ಗುತ್ತಿಗೆದಾರರು, ಬಿಲ್ಡರ್ಗಳೇ ಟಾರ್ಗೆಟ್ ಆಗಿದ್ದಾರೆ. ಈ ಮೂರನೇ ನೋಟಿಸ್ಗಾದ್ರೂ ಉತ್ತರ ಕೊಡ್ತಾರಾ? ಕಾದ್ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.